ತಳ್ಳಿಬಿಟ್ಟು ಅವರು ಹಿಂಗೆ 5 ಜನನ 6 ಜನನ ಇದ್ದರು, ನನಗೆ ಗೊತ್ತಿಲ್ಲ. ಅವರು ಆ ತಳ್ಳಿಬಿಟ್ಟಿದ್ದು ಎತ್ಕೊಂಡು ಹೋಗ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತು ಅಜ್ಜಿ ಇದು? ಎಷ್ಟು ಗಂಟೆಗೆ ಆಯಿತು ನಿನ್ನೆ?
ಇಷ್ಟೊತ್ತಿನಾಗೆ.
ಇಲ್ಲ, ಟೈಮಿಂಗ್ಸ್
ಅವರು ಬೆಳಗ್ಗೆಯಿಂದನೇ ಬಂದಿದ್ರಾ?
ಹ್ಞೂ, ಬೆಳಗ್ಗೆನಿಂದಾನೆ. ಅದೇನೆ 12 1 ಗಂಟೆ ಆಗೋಗ್ಬಿಟ್ಟಿತ್ತು.
ಕೆಲಸ ಮಾಡ್ತಿದ್ದು ಹೇಳ್ತಾ ಸಾಯಂಕಾಲ 5:30ಗೆ.
ಹಾಂ, ಅಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದಾನೆ ಹೇಳ್ತಾ ಇದ್ದಾರೆ.
ಮಾಡ್ತಾ ಇದ್ದು 3:30ನಲ್ಲಿ.
ಕೆಲಸ ಮಾಡ್ಕೊಂಡು ಬಂದಿದ್ದವರು. ನಾನು
ಹಾಂ ಹಾಂ,
ಹಾಂ,
ಇಲ್ಲೇ ಇದ್ದೆ,
ಸರಿ ಸರಿ,
ನಾನು ಇಲ್ಲೇ ಇದ್ದಿದ್ದು, ಇನ್ನು ಎಲ್ಲಿ ಹೋಗ್ಲಿಲ್ಲ. ನಾನು ಎಲ್ಲಿ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ.
ನಿಮ್ಗೆ ಏನು ಹೇಳಿದ್ರು ನಿಮ್ಗೆ ಅವರು?
ಹೇಳಿ ಹೇಳಿ.
ಹಾಂ, ನನ್ಕ ನಿಮ್ಕೋ ಮನೆ ಕಟ್ಕೊಡ್ತೀನಿ ಅಂದರು.
ನಿಮ್ಗೇನಂದರು? ಹಾಂ, ಮನೆ ಕಟ್ಕೊಡ್ತೀನಿ ಅಂದರು. ಹಾಂ
ಎಷ್ಟು ಜನ ಬಂದಿದ್ರು?
ನೀನು ಅಡ್ಡ ಬರಬೇಡ, ಮನೆ ಕಟ್ತೀನಿ, ಸಿಕ್ಕೋಗ್ಬಿಟ್ಟೆ ಇಲ್ಲಿ, ಇಲ್ಲಿ ಇದು ಬೀಳ್ತದೆ, ಸಿಕ್ಕೋಗ್ಬಿಟ್ಟೆ, ಮನೆ ಕಟ್ಕೊಡ್ತೀವಿ, ನೀವು ದಿಗಿಲು ಬೀಳಬೇಡ ಅಂದ.
ಹಾಂ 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 ಹಾಂ.
ಎಷ್ಟು ಜನ ಬಂದಿದ್ರಮ್ಮ ನಿನ್ನೆ?
6 ಜನ ನೋಡಿದೆ, 5 ಜನ ಗ್ಯಾರಂಟಿ, 5 ಜನ ಒಬ್ಬೊಬ್ರು ಇಷ್ಟು ದಪ್ಪ ಇದ್ದರು. ನಮ್ಕೋ ಅವನು ಮಾತಾಡ್ಸೋ ತಲಕೆ ನನ್ಗೊಂಥರ ಬೇಜಾರಾಗೋಯ್ತು. ಕುಡಿದ್ಬಿಟ್ಟು ಬಂದಿದ್ರೆ ಏನೋ ನಮ್ಗೆ ಗೊತ್ತಿಲ್ಲ.
ಹ್ಞೂ,
ನೀವು ಎಷ್ಟು ವರ್ಷದಿಂದ ಇದ್ರಿ?
ಇಲ್ಲೇ ನೋಡು. ಹ್ಞೂ,
ನೀವು ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ನಾವಿಲ್ಲೇನು 60-80 ವರ್ಷದಿಂದ ಇದ್ದೀವಿ. ನಮ್ಮ ಹುಡುಗನ ನೋಡಿ ಇಲ್ಲೆಲ್ಲ ಅವನು. ಇದು ಕಾಡು. ಆವಾಗ ನಾವು ಬರೋ ಪಾಟಿಗೆ ಇಲ್ಲಿ ಏನು ಮನೆಗಳು ಗಿನ್ಗಳು ಏನೂ ಇಲ್ಲ. ನಾವೇ ಫಸ್ಟ್ ಬಂದಿದ್ದು ಇಲ್ಲಿಗೆ.
ಕಾಡಿದೆ ಅವಾಗ.
ಕಾಡು.
ಹ್ಞೂ, ಒಳಗದ್ದು
ಸರಿ, ಸಾಕು, ಆಯ್ತು ಸಾಕು. ನಿಮ್ಮ ಹೆಸರು ಅಜ್ಜಿ?
ನಮ್ಮ ಹೆಸರು ಹೇಳಿ.
ನಮ್ಲಮ್ಮ,
ನಮ್ಲಮ್ಮ.
ಮಂಗಳಮ್ಮನ ಕಮಲಮ್ಮನ?
ನಮ್ಲಮ್ಮ.
ನಮ್ಲಮ್ಮ.
ಹಾಂ, okay.
ಸರಿ ಅಜ್ಜಿ.
BTM first stage, Tavarekere main road, Bengaluru 20. ನಮಸ್ಕಾರ ಫ್ರೆಂಡ್ಸ್, ಇದು ಬೆಂಗಳೂರಿನಲ್ಲಿ ಒಂದು ಭೂಮಾಫಿಯಾ ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನೋಕ್ಕೆ ಇದೊಂದು ದೃಶ್ಯ ನೋಡ್ತಾ ಇರಿ. ನೋಡಿ ಹೇಗಿದೆ ಇದು. BTM first stage, Tavarekere main road, Narayanappa layout ಹತ್ರ ಒಂದು ಭೂಮಾಫಿಯಾದವರು ಒಂದು ಜಾಗನ ನಿನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ ದೊಡ್ಡದಾಗಿ. ಈ ಕ್ಲಿಯರ್ ಮಾಡುವಾಗ ಬಡವರ 2-3 ಮನೆಯೂ ಅವರು ತಮ್ಮ JCBಯಿಂದ ದುಡ್ಡು ಹಾಕಿ ಅವರ ಮನೆಗಳನ್ನು ನೆಲಸಮ ಮಾಡಿ ಅವರನ್ನು ಬೀದಿ ಪಾಲು ಮಾಡಿದ್ದಾರೆ. ನೋಡಿ ದೃಶ್ಯ, ಇದನ್ನೆಲ್ಲ ಫುಲ್ಲು ನಿನ್ನೆ ನೆಲಸಮ ಮಾಡಿದ್ದಾರೆ JCBದೊಂದು. ಇದು Tavarekere main road, BTM first stage ಇದು ತಾವರೆಕೆರೆ ಮೇನ್ ರೋಡಲ್ಲಿ ಬರುತ್ತೆ. ಅದೇ ಬಡವ್ರ ಮನೆಯೂ ಮೇಲೆ ಅವರು ದಬ್ಬಾಳಿಕೆ ಮಾಡಿದ್ದಾರೆ. ನೋಡಿ, ಅವರ ಕುಟುಂಬನೇ ಹಾಳು ಮಾಡಿದ್ದಾರೆ. ಇಲ್ಲಿ ನೋಡಿ, ತೋರಿಸ್ತೀವಿ, ದೃಶ್ಯ ತೋರಿಸ್ತೀವಿ. ಇದು ಭೂಮಿ ಏನು ಮಾಡಿದೆ ಅಂದರೆ, ಈ ಜಾಗವನ್ನು ತೆರವು ಮಾಡುವಾಗ ಇಲ್ಲಿ ಬಡವರು ಹೊಟ್ಟೆಪಾಡಿಗಾಗಿ ಒಂದು ಗುಡಿಸಲು, ಗುಡಿಸಲು ಅಂದರೆ ಒಂದು ಸಡ್ಡು ಹಾಕ್ಕೊಂಡು, ಸಡ್ಡು ಅಂದರೆ ಶೀಟ್ ಮನೆ ಮಾಡ್ಕೊಂಡಿದ್ರು. ಎರಡು ಚಿಕ್ಕ ಚಿಕ್ಕ ಮನೆ, ಈ ಚಿಕ್ಕ ಚಿಕ್ಕ ಮನೇಲಿ ಎರಡು ಕುಟುಂಬ ವಾಸ ಮಾಡ್ತಾಯಿತ್ತು ನೋಡಿ. ಇಲ್ಲೊಂದು ಕುಟುಂಬ, ಅಲ್ಲಿ TV ಅಲ್ಲಿ ನೋಡ್ತಾಯಿದ್ರೆ ಒಂದು ಕುಟುಂಬ, ಇದು ಎರಡು ಕುಟುಂಬ ಇಲ್ಲಿ ವಾಸ ಮಾಡ್ತಾಯಿತ್ತು.
ನಿನ್ನೆ ಜಾಗ ತೆರವು ಮಾಡುವಾಗ JCB ಬಂದು ಇವ್ರ ಮನೆ ಗೋಡೆ ಒಡೆದು ಶೀಟ್ ಒಡೆದು ಎಲ್ಲ ದಾನ್ಲೆ ಮಾಡಿ ಹೋಗಿದ್ದಾರೆ ನೋಡಿ. ಆ ಕುಟುಂಬದ ಈಗ ಬೀದಿ ಪಾಲಾಗಿದ್ದಾರೆ. ಇಲ್ಲಿ ಎರಡು ಮನೆ ಒಡೆದು ಹಾಕಿದ್ದಾರೆ. ಇದು BTM first stage Narayanagowda layout ಬರುತ್ತೆ. ಇದು ತಾವರೆಕೆರೆ ಮುಖ್ಯ ರಸ್ತೆ, ಮಡಿವಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಬರುತ್ತೆ ಇದು ನೋಡಿ. ಅದೇ ರೀತಿ ಇಲ್ಲೊಂದು ಮನೆಯೂ ಹಾಗೆ ದುಡ್ಡು ಹಾಕೋಗಿದ್ದಾರೆ, ಸೀಟ್ ಮನೆ ನೋಡಿ. ಅಮಾಯಕರ ಜಾಗ ಮತ್ತು ಮನೆ ಹೇಗೆ ದಬ್ಬಾಳಿಕೆ ಮಾಡಿ ಕಬಳಿಕೆ ಮಾಡ್ತಾರೆ ಅನ್ನೋಕ್ಕೆ ಇದೊಂದು ಜೀವಂತ ಉದಾಹರಣೆ. ಇಲ್ಲಿ ಬೆಂಗಳೂರಿನಲ್ಲಿ ಲಾಂಡ್ರ ಅದಿದೆಯಾ, ಕಾನೂನು ಸುವ್ಯವಸ್ಥೆ ನೋಡಿ. ಇದೆಲ್ಲ ದುಡ್ಡು ಹಾಕೋಗಿದ್ದಾರೆ ಬಡವ್ರ ಮನೆಯ. ಕಾನೂನು ಅನ್ನೋ ಒಂದು ವ್ಯವಸ್ಥೆ ಇದೆಯಾ ರಾಜಧಾನಿ ಬೆಂಗಳೂರಿನಲ್ಲಿ ಈ ರೀತಿ ಭೂಮಾಫಿಯಾಗಳು ಕೆಲಸ ಮಾಡಿದ್ರೆ ನೋಡಿ. ಇಷ್ಟು ದೊಡ್ಡ ಜಾಗ ಕಬಳಿಕೆ ಮಾಡುವಾಗ ಈ ಬಡವರ ಮನೆಗಳ ಮೇಲೆ ಗದಾಪ್ರಹಾರ ಮಾಡಿದ್ದಾರೆ ನೋಡಿ. ಅವ್ರ ಮನೆಗಳ ಗೋಡೆಗಳನ್ನು ದುಡ್ಡು ಹಾಕೋಗಿದ್ದಾರೆ. ಗದಾಪ್ರಹಾರ, ಅಲ್ಲಿ ಎರಡು ಮನೆ, ಇಲ್ಲಿ ಎರಡು ಮನೆ ದುಡ್ಡು ಹಾಕಿದ್ದಾರೆ, ಇಲ್ಲಿ ಎರಡು ಮನೆ ದುಡ್ಡು ಹಾಕಿದ್ದಾರೆ. ಎಲ್ಲ JCB ತಂದು ದುಡ್ಡು ಹಾಕಿ ಈ ಕುಟುಂಬದ ಅವರನ್ನು ಬೀದಿ ಪಾಲು ಮಾಡಿದರೆ. ಹೊಟ್ಟೆಪಾಡಿಗಾಗಿ ಬಂದು ಇಲ್ಲೇನೋ ಒಂದು ನೆಲೆ ಕಂಡುಕೊಂಡಿದ್ರು, ಅವರನ್ನು ಈ JCBಯಿಂದ ಬೀದಿ ಪಾಲು ಮಾಡಿದ್ದಾರೆ. ಇದು ಬೆಂಗಳೂರಿನ ಭೂಮಾಫಿಯಾ. ಅಂದರೆ ಸರ್ಕಾರ ಮತ್ತು ಕಾನೂನು ವ್ಯವಸ್ಥೆ ಹೇಗಿದೆ ಅಂತ. ಈ ಪೊಲೀಸರು ಈ ಭೂಮಾಫಿಯಾ ಜೊತೆ ಶಾಮೀಲಾದರೆ ಈ ಕೆಲಸಗಳು ತುಂಬ ಈಸಿಯಾಗಿ ನಡೆಯುತ್ತೆ. ಇದು ಮಡಿವಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುತ್ತೆ, ಬೆಂಗಳೂರು ನಗರದ ಮಡಿವಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ. ಅದ್ರ ಜೊತೆ ಅವರು ಹಣನೂ ದೋಚಿದ್ದಾರೆ ಅಂತಲೂ ಸ್ಥಳೀಯರು ಆರೋಪ ಮಾಡ್ತಾರೆ. ಒಂಥರ ರಾಬರಿನೂ ಮಾಡಿದ್ದಾರೆ ನೋಡಿ. ಇದು ಬೆಂಗಳೂರಿನಲ್ಲಿ ನಡೆದ ಒಂದು ಅಮಾನುಷವಾದ ಘಟನೆ ಅಂತಲೇ ಹೇಳ್ಬೋದು ನೋಡಿ ಕೃತ್ಯ.
ನಾರಾಯಣಗೌಡ ಲೇಔಟ್ ಇದು ನೋಡಿ, ಆ ಲಾಸ್ಟಿಂದ ಈ ಲಾಸ್ಟ್ವರೆಗೆ ಇದಕ್ಕೆ ಅದಕ್ಕೆ ಸಂಬಂಧನೇ ಇಲ್ಲ.
ಹಾಂ,
ಹಾಂ,
ಎಷ್ಟು ಗಂಟೆಗೆ ಆಯ್ತು ನಿನ್ನೆಗಿದು?
ನಿನ್ನೆ 5:30ಗೆ ಸರ್. ನಾನು ಎಲ್ಲೋ ಹೊರಗಡೆ ಇದ್ದೀನಿ. 5:30ಗೆ ಬಂದು ಪೂರ ಸಾಮಾನು ಗಿಮಾನು ಎಲ್ಲ TV ಗಿವಿ ಸೂಟ್ ಕೇಸು ಒಡವೆ ಇದ್ದಿದ್ದು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಹಾಂ
ಇದು ಎರಡು ಮನೆ ಇತ್ತ ಇಲ್ಲಿ?
ಹ್ಞೂ ಸರ್, ಇದೊಂದು ರೂಮು, ಅದೊಂದು ರೂಮ್ ಸರ್.
ಹಾಂ ಹಾಂ, ಎರಡು ರೂಮಲ್ಲಿ ಎರಡು ಫ್ಯಾಮಿಲಿ ಇತ್ತಾ?
ಹಾಂ, ಇಲ್ಲ, ಇವರು ಒಂದೇ ಫ್ಯಾಮಿಲಿ ಇದ್ದಿದ್ದು ನನ್ನ ತಂಗಿ.
ಹಾಂ
ಅವ್ರು ಮಾತ್ರ ಇಲ್ಲಿ ಮಕ್ಕಳು ಮಲಗೋರು ಓದ್ಕೊಳೋರು, ಆ ಕಡೆ ಇಲ್ಲಿ ಅಡುಗೆ ಗಿಡಿಗೆ ಮಾಡ್ಕೊಳೋರು, ಮಕ್ಕಳು
ಹಾಂ
ಈ ಡೋರ್ ಯಾಕಣ ಹಾಕೋಣದೇ ಆಯ್ತಾ ಸರ್?
ಅದ್ರಲ್ಲಿ ಓದ್ಕೊಂಡು ಅಲ್ಲಿ ಮಲಗೋರು.
ಹಾಂ,
ಹ್ಞೂ ಸರ್, ಇದೇ ಡೋರ್ನ ಕಾಣಿಸ್ತಾ ಇದೆ ನೋಡಿ ಸರ್.
ಡೋರ್ ಎಲ್ಲಿ
ಆ ಓಣಿ ಕಡೆಯಿಂದ ಬರುತ್ತಾ?
ಇಲ್ಲ, ಬರೋದು ಹೋಗೋದು ಆ ಕಡೆಯಿಂದ.
ಇದು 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 ಓಣಿ ಸರ್.
ಹಾಂ ಹಾಂ.
ಇಲ್ಲಿ ಜಾಗ ಇದೆ ನೋಡಿ ಸರ್.
ಹಾಂ ಹಾಂ,
ಅಲ್ಲ, ಇವ್ರು ಹೋಗೋ ಬರೋದು ಹೆಂಗೆ ಹೋಗ್ತಾ ಇದ್ರು ಬರ್ತಾ ಇದ್ರು?
ಈ ಓಣಿ,
ಆ ಕಡೆಯಿಂದ ಸರ್, ಅದೇ ರೋಡ್ ಅದು, ಅದೇ ಮೇನ್ ರೋಡು.
ಹಾಂ ಓಣಿ ಕಡೆ.
ಅದು ಮೇನ್ ರೋಡಲ್ಲಿ.
ಇದು ಹಿಂದಿನ ಭಾಗ ಸರ್.
Back side.
ಹಾಂ,
ಹಬ್ಬಕ್ಕೆ ಊರಿಗೆ ಹೋದಾಗ ಇದೆಲ್ಲ ಮಾಡಿದ್ದಾರೆ ದಾನ್ಲ.
ಇದು 42 ಅಡಿ ನಮ್ಮದು ಸರ್. ಇದು ಜಾಗ ಉದ್ದ ಇಲ್ಲಿವರೆಗೂ ಇದೆ ಸರ್.
ಈ ಕಡೆ ನೋಡಿ.
ನೋಡಿ ಸರ್, ಆ ಕಡೆ ಒಂದು ಸ್ವಲ್ಪ ಹಾಸಿಗೆ ಅದು ಯಾವ್ದಾದ್ರು ಆ ಕಡೆ ಬಿಟ್ಟವ್ರೆ.
45 ಅಡಿ.
ಆ ಟಿವಿ ಗಿವೆಲ್ಲ ಕೆಳಗಡೆ ಬಿದ್ದಿತ್ತು,
ನೋಡಿ
ಹಾಂ,
ಎತ್ತಿಕ್ಕಿದೀವಿ ನಾವು ಬೆಳಿಗ್ಗೆ.
ದುಡ್ಡು ಗಿಡ್ಡು ಎಲ್ಲ ಎತ್ಕೊಂಡು ಹೋಗ್ಬಿಡ್ತು.
ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಏನು ಕಾಣ್ತಾ ಇಲ್ಲ ನೋಡಲ್ಲೇ,
ಒಡವೆನೂ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಟಿವಿ ಮಾತ್ರ ಬಿಟ್ಟವ್ರೆ.
ಅವಳು ಇಬ್ಬರು ಹೆಣ್ಮಕ್ಳು ಸರ್, ಮದುವೆಗೆ ಬಂದಿದ್ದಾಳೆ. ಆ ಮಕ್ಳಿಗೋಸ್ಕರ ಕೂಲಿ ಮಾಡಿ ಒಂದೊಂದು ಪೈಸಾ ಸೇರಿಸಿಟ್ಟು ಅವಳು ಏನೋ ಒಡವೆಗಳೆಲ್ಲ ಮಾಡಿಕ್ಕಿದ್ರೆ ಹೇಗೆ ನಾವು ಯಾರೂ ಇದ್ದಿಲ್ಲ.
ಹಲೋ.
ಇದು ನನ್ನ ತಂಗಿಗೆ ಸೇರ್ತಕ್ಕಂಥ ಮನೆ. ಇದು BBMP ಖಾತಾ ಆಗಿದೆ. ಪೂರಾ ಲೀಗಲಾಗಿ ಏನೇನು ಬೇಕೋ ಎಲ್ಲ ಡಾಕ್ಯುಮೆಂಟ್ ಇದೆ. 5-10 ಜನದ ಕೈ ಚೇಂಜ್ ಆಗಿದೆ. ಅಷ್ಟು ರಿಜಿಸ್ಟ್ರೇಷನ್ ಪೇಪರ್ ಇದೆ ನನ್ನ ಹತ್ರ. ಅಷ್ಟೆಲ್ಲ ಇದ್ರೆ ಕೂಡ, ಅವಳ ಹೆಸರು ಖಾತಾ ಇದ್ರೆ ಕೂಡ, ಎಲ್ಲ ಇದ್ರೆ ಕೂಡ, ಇವ್ರು ಯಾರೋ ಕಿಡಿಗೇಡಿಗಳು ರಾಮಲಿಂಗ ರೆಡ್ಡಿ ಹೆಸರು ಹೇಳ್ಕೊಂಡು, ಅವರು ರಾಮಲಿಂಗ ರೆಡ್ಡಿ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ ಇದು, ಆದರೆ ಅವ್ರ ಹೆಸರು ಹೇಳ್ಕೊಂಡು ಈ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ. ಈ ಅನೇಕ ಜಾಗದಲ್ಲಿ ನಡೀತಾ ಇದೆ. ಎಷ್ಟೋ ಜನ ಊರು ಬಿಟ್ಟು ಓಡಿಸಿದ್ದಾರೆ. ನಾವು ಬಲವಾಗಿ ನಿಂತ್ಕೊಂಡಿರೋದ್ರಿಂದ ನಮ್ಮನ್ನೂ ಎಷ್ಟೋ ಟೈಮ್ ಕೊಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹಿಂದೆ ಮಾಧ್ಯಮದಲ್ಲಿ ಕೂಡ ಅದನ್ನು ನಾನು ಸುದ್ದಿ ಪ್ರಕಟಣೆ ಮಾಡಿದ್ದೀನಿ. ಆ ಟೈಮಲ್ಲಿ ಕೂಡ ಮೇಯರ್ಗೂ ನನಗೂ ಸ್ವಲ್ಪ ಗಲಾಟೆ ಆಗಿ ನಾನು ಇಲ್ಲಿಂದ ಓಡಿಸೋದಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ಆವಾಗಲೂ ಕೂಡ ನಾನು ಗಟ್ಟಿಗೆ ನಿಂತಿದ್ದೀನಿ. ಇವತ್ತು ನನ್ನ ತಂಗಿಲ್ದ ಟೈಮ್ ನೋಡ್ಕೊಂಡು ಊರಿಗೆ ಹೋಗಿದ್ದಾಳೆ, ಮಕ್ಕಳನ್ನ ಕರ್ಕೊಂಡು, ಇಬ್ಬರು ಹೆಣ್ಮಕ್ಳು ಅವಳಿಗೆ. ಅವಳು ಊರಿಗೆ ಹೋಗಿರೋ ಸಂದರ್ಭಗಳು ನೋಡ್ಕೊಂಡು ಈ ಮನೆನ ಕೆಡವಿದ್ದಾರೆ. ಇದಕ್ಕೂ ಅವ್ರಿಗೆ ಯಾವ ಸಂಬಂಧನೇ ಇಲ್ಲ. ಇದು ಸುಮಾರು 52 ವರ್ಷ 53 ವರ್ಷ ಮನೆ ಇದು ಕಟ್ಟಿರೋದು, ಇವತ್ತಲ್ಲ ಕಟ್ಟಿರೋದು, ಹಳೆ ಮನೆ.
ಹಳೆ ಮನೆ, ಹಳೆ ಮನೆ.
ಈ ಸೀಟ್ಗಳೆಲ್ಲ ಎಷ್ಟು ಹಳೇದಿದೆ ತಮಗೆ ಗೊತ್ತಾಗ್ತಾ ಇದೆ. ಇದು ಮುಟ್ಟಿದ್ರೆ ಮುರಿದೋಗತ್ತೆ. ಇದು ಎಲ್ಲ ಈ ಥರ ಇತ್ತು. ಈ ಅವ್ರಿಗೆ ಈ ಕಿತ್ತ ಸೀಟೆಲ್ಲ ಚೇಂಜ್ ಮಾಡಬೇಕು ಅಂತೇಳಿ ನನ್ನ ತಂಗಿ ಕೇಳ್ಕೊಂಡ್ಲು, ಮಾಡ್ಕೊಡ್ತೀನಮ್ಮ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಈ ಥರ ಕೆಡವಿದ್ದಾರೆ. ಸುಮಾರು ಎಲ್ಲಿರೋ ರೌಡಿಗಳನ್ನೆಲ್ಲ ಕರ್ಕೊಂಬಂದು ನಿನ್ನೆ ನಿಲ್ಸ್ಕೊಂಡು ಕೆಲಸ ಮಾಡಿದ್ದಾರೆ ಸರ್. ನಾವು ಬಂದು ಇಲ್ಲಿ ಕೇಳೋಷ್ಟೊತ್ತಿಗೆ ಅವ್ರನ್ನ ಕರ್ಕೊಂಡೋಗಿ ಸ್ಟೇಷನ್ಗೆ ಬಿಟ್ಟಿದ್ದೀವಿ. ಅವ್ರದ್ದು ಯಾವುದೋ ಒಂದು ಫೋನ್ ಬಂತೇಳಿ ತಕ್ಷಣ ಅವ್ರನ್ನ ಅಲ್ಲಿಂದ ಬಿಟ್ಟು ಕಳ್ಸವ್ರೆ.
ಯಾರೆಲ್ಲ ಬಂದಿದೆ ಸರ್ ಅವರು ರೋಡಿಗೆ?
ಅವರು ಸುಮಾರು ಗ್ಯಾಂಗ್ ಇತ್ತು ಸರ್, ಅವ್ರದ್ದು ಸಿಕ್ಕಾಪಟ್ಟೆ ಗ್ಯಾಂಗ್ ಇತ್ತು.
ಅದರಲ್ಲಿ ಯಾರನ್ನ ನಿಮಗೆ
ಒಬ್ಬ ಮಾತ್ರ ನಾನು ಅಡ್ವೊಕೇಟು ಅನ್ಕೊಂಡು ನಾನು ಪ್ರೊಫೆಷನಲಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡು ಡಾಕ್ಯುಮೆಂಟ್ ಇಟ್ಕೊಂಡು ನಿಂತಿದ್ರು. ಏನು ಅಂತ ಕೇಳಿದಾಗ ಡಾಕ್ಯುಮೆಂಟ್ ಏನಿಲ್ಲ, ಬೇರೆ ಪೇಪರ್ ಮಾತ್ರ ಇಟ್ಕೊಂಡಿದ್ರು. ಲಾಸ್ಟಿಗೆ ನೋಡಿದ್ರೆ ಅಲ್ಲಿ ಯಾವುದೋ ಒಂದು ಹಳೆ ಕೆಚ್ಚು, ಅದಕ್ಕೂ ಈ ಏರಿಯಾಗೂ ಸಂಬಂಧನೇ ಇಲ್ಲ ಅಂತ ಕೆಚ್ಚು ಕಾಪಿ ತಗೊಂಬಂದು ತೋರಿಸ್ತಾ ಇದ್ದಾರೆ. ತೋರಿಸ್ಬಿಟ್ಟಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ನ ಕರ್ಕೊಂಬಂದೀವಿ ನಾವು.
ಇದು ಅವ್ರಿಗೆ ಸೇರಿದೆ ಅಂತ ಹೇಳ್ತಾರಾ?
ಕರ್ಕೊಂಬಂದು ಇಲ್ಲಿ ನೋಡ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಅವ್ನ ಒಳಗಡೆ ಕೂರಿಸ್ರಿ, ಎಲ್ಲ ಮನೆಗಳು ಹೊಡೆದಾಕಿದ್ದಾನೆ ಅಂತ ಇಲ್ಲಿಂದ ಹೇಳಿದ್ರು ಫೋನ್ ಮಾಡಿ. ಸಬ್ ಇನ್ಸ್ಪೆಕ್ಟರ್ ನಮ್ಮ ಜೊತೆಯಲ್ಲಿ ಸ್ಟೇಷನ್ಗೆ ಬರೋ ಅಷ್ಟೊತ್ತಿಗೆ ಅದು ಯಾವುದೋ ಫೋನ್ ಬಂತು. ಫೋನ್ ಬಂದ ತಕ್ಷಣ ಸಬ್ ಇನ್ಸ್ಪೆಕ್ಟ್ರು ಅವ್ರನ್ನ ಬಿಟ್ಟು ಕಳಿಸೋ, ಹೋಗಿ ನೀವು ಡಾಕ್ಯುಮೆಂಟ್ ತಗೊಂಬನ್ರಿ ಅಂತೇಳಿ ಅವ್ರನ್ನ ಕಳಿಸ್ಬಿಟ್ರು. ಆ ನಂತರ ನಾವು ಏನು ಸಾರ್ ಹಿಂಗೆ ಕಳಿಸ್ತಾ ಇದ್ದೀರಾ ಅಂದರೆ, ಏನು ಆಧಾರ ಏನಿದೆ ನಮ್ಗೆ ಅವ್ರನ್ನ ಕೂರ್ಸ್ಕೊಳಕ್ಕೆ ಅಂತೇಳಿ. ಇದಕ್ಕಂತ ಒಂದು ಆಧಾರ ಬೇಕು ಸರ್. ಹೊಡೆದು ಎಲ್ಲ ಧೂಳು ಮಾಡಿ ಮನೆ ಸಾಮಾನ, ಬೆಳ್ಳಿ ಸಾಮಾನ, ಒಡವೆ ಗಿಡವೆ, ದುಡ್ಡು ಎಲ್ಲ ಗೊಚ್ಕೊಂಡು ಹೋಗಿದ್ದಾರೆ. ಯಾರು ಇಲ್ದಿದ್ದ ಮನೆಯಲ್ಲಿ, ಅವ್ರ ಹಬ್ಬಕ್ಕೆ ಊರಿಗೆ ಹೋಗಿದ್ದಾರೆ ನನ್ನ ತಂಗಿ ಅಂತ ಹೇಳಿದ್ರೆ, ಹೌದಾ, ನೀವು ಕಂಪ್ಲೇಂಟ್ ಕೊಡಿ, ನಾನು ಏನು ಬೇಕೋ ನೋಡೋಣ ಮಾಡೋಣ ಅಂತ ಹೇಳಿದ್ರು. ಆಯಿತು. ಅಷ್ಟೊತ್ತಿನಲ್ಲಿ ಟೈಮ್ 8:30 9 ಗಂಟೆ ಆಗೋಗಿತ್ತು. ನಮಗೆ ಇನ್ನು ಯಾರೂ ಇಲ್ಲ ಅಲ್ಲಿ, ನನಗೆ ಬರೆಯೋಕ್ಕೆ ಬರೋಲ್ಲ. ಸರಿ, ಬೆಳಿಗ್ಗೆ ಯಾರ ಹತ್ರ ಲಾಯರ್ ಹತ್ರ ಯಾರ ಹತ್ರ ಗೊತ್ತಿರೋ ಹತ್ರ ಬರ್ಸ್ಕೊಳ್ಳೋಣ ಅಂತೇಳಿ ಇವಾಗೆಲ್ಲ ಕಂಪ್ಲೇಂಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟೇಷನ್ಗೆ ಹೋಗಿ ಕೊಡೋಣ ಅಂತಿದ್ದೀನಿ. ತಾವು ಬಂದಿದ್ದೀರಾ ಸರ್. ಇಂಥದನ್ನು ದಯವಿಟ್ಟು ಎಲ್ಲ ಮಾಧ್ಯಮದವ್ರಿಗೂ ಮಿತ್ರರಿಗೂ ನಾನು ಕೈ ಮುಗಿದು ಕೇಳ್ಕೊತೀನಿ, ಇಂಥ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ನಡೀಕೂಡ್ದು. ನನ್ನಂಥ ಬಲಿಪಶುಗಳು, ನನ್ನ ತಂಗಿ ಅಂತ ಬಲಿಪಶುಗಳು ಎಷ್ಟೋ ಸಾವಿರಾರು ಜನ ಇಲ್ಲಿ ಆಗಿದ್ದಾರೆ. ನಿಮ್ಮಿಂದ ಅಂಥವ್ರಿಗೆ ಒಂದು ಬೆಳಕು ಸಿಕ್ಕಲಿ, ಒಂದು ನಿಮ್ಮ ಮಾಧ್ಯಮಗಳಿಂದ ಅಂಥವ್ರಿಗೆ ಒಂದು ನೆರಳು ಸಿಕ್ಕಲಿ, ನಿಮ್ಮಿಂದ ಅವ್ರು ಬದುಕೋದಕ್ಕೆ ಒಂದು ಅವಕಾಶ ಆಗಲಿ ಅಂತ ತಮ್ಗೆಲ್ರಿಗೂ ವಂದಿಸ್ತಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇದನ್ನು
ತಮ್ಮ ಹೆಸರು ಹೇಳಿ ಸರ್, ತಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ಪಾಪಣ್ಣ ಅಂತೇಳಿ ಸರ್. ನಾನು ಇಲ್ಲೇ ಹಳೆ ಮಡವಾಳದಲ್ಲೇ ಹುಟ್ಟಿ ಬೆಳೆದಿದ್ದು. ಅಲ್ಲಿಂದ ಇಲ್ಲಿಗೆ ಬಂದು ಈ ಕಡೆ ಒಂದು ಮನೆ ಕಟ್ಕೊಂಡು ನಾನು ಜೀವನ ಮಾಡ್ತಾಯಿದ್ದೀನಿ. ನಮ್ಮ ತಾಯಿದು ಒಂದು ಸ್ವಲ್ಪ ಮನೆ ಇತ್ತು ಊರಲ್ಲಿ, ಅದನ್ನು ಮಾರಿ ಇದು ನನ್ನ ತಂಗಿ ಕೊಡಿಸಿದೆ. ಕೊಡಿಸಿದ್ಮೇಲೆ ಇದು ನಾನು ತಗೊಂಡು 15 ವರ್ಷ ಆಗಿದೆ. 15 ವರ್ಷ ಆಗಿದೆ. ಅದ್ರ ಮುಂದೆ 3-4 ಜನದ ಕೈ ಚೇಂಜ್ ಆಗಿದೆ. ಅವ್ರ ಹತ್ರ ಎಲ್ಲ ಲೀಗಲಾಗಿ ಏನು ಬೇಕೋ ತಗೊಂಡಿದ್ದೀನಿ, ಅದಕ್ಕೆಲ್ಲ ಡಾಕ್ಯುಮೆಂಟು ಇದೆ ನನ್ನ ಹತ್ರ.
ಸರಿ, ತಮ್ಮ ವೃತ್ತಿ ಏನು
ಸರ್?
ಹಾಂ
ನಾನು ಬಿಲ್ಡಿಂಗ್ ಕಟ್ಸ್ತೀನಿ, ಮೇಸ್ತ್ರಿ ಕೆಲಸ ಮಾಡ್ತೀನಿ, ನನ್ನ ವೃತ್ತಿ ಅದು.
ಸರಿ, ಓಕೆ. ನೀವು ಫಸ್ಟು
ಇಲ್ಲಿ ಕೆಡವು ಹಾಕಿದ್ದಾರೆ ನೋಡಿ. ಇಲ್ಲಿ ಇದೊಂದು ಎರಡು ಮನೆ, ಪಾಪದ ಅಜ್ಜಿ ಒಂದು. ಅಮ್ಮ, ಇದು ನಿಮ್ಮದೇ ಮನೆನಾ?
ನಮ್ದೇನು ಸರ್,
ನಿನ್ನೆ ಇದ್ರ ಮನೇಲಿ ಇದ್ರ ನೀವು?
ನಾನು ಅವನೇ ಹೇಳ್ದ, 20 ವರ್ಷದಿಂದ ಇಲ್ಲೇ ಇದ್ದೆ, ನನಗೆ ಗೊತ್ತಿಲ್ಲ ನೀನು ಅಂತ ಕೇಳ್ತಾನೆ.
ಬೈಸೋದು ಮಾತಾಡ್ಕೊಂಡು ಇದು ಬೇಡ, ಇದು ಬೇಡ, ಇದು ಮಾತಾಡಬೇಡ.
ನಮ್ಮದು ನಾನು ಕೇಳಿದ್ಕ ನೋಡು, ತಳ್ಳಿ ನೋಡು, ಇದು ಭುಜ ನೋಡ, ಇಟ್ಕೀಕ ತುಳಸಿ ಗಿಡ್ತಾವ, ಅವು ತಳ್ಳಿಬಿಟ್ಟು ಜನ ಜನ ಇದ್ರು, ನನ್ಗೆ ತಡ್ಕೊಳಕ್ಕಾಗಲಿಲ್ಲ, ಬಿದ್ದೋದೆ ನೋಡಿ. ಕೈಯೇ ಹಿಂಗೆ ಎತ್ತೋಕ್ಕಾಗೋದಿಲ್ಲ.
ಯಾರ್ಯಾರು ಇದ್ದಾರೆ ನಿಮ್ಮ ಮನೇಲಿ?
ನಾನೊಬ್ಬಳೇ ಇರೋದು, ನಮ್ಮ ಹುಡುಗರು ಎಲ್ಲೆಲ್ಲ ಅವ್ರೆ.
ಈ ಮನೇಲಿ ನೀವು ಒಬ್ಬರೇ ಇರೋದಾ ಒಂಟಿಯಾಗಿ?
ಹ್ಞೂ, ಒಬ್ಬಳೇ. ಈಗ ಈ ಸಿಕ್ಕ ಮನೆಯಲ್ಲಿ ಇದ್ದಿದ್ದು, ಬಂದಿದ್ದು ಅದ್ರಕ್ಕೂ ಹಾಕಿದ್ರು, ಅಡ್ಡ ಹೋಗಿದ್ಕು ನೋಡು. ಹಾಂ,
ಎಷ್ಟು ಜನ ಇದ್ರು ಅವ್ರು? ಎಷ್ಟು ಜನ ಇದ್ರು?
ಅವರ 5 ಜನನ 6 ಜನನ ಇದ್ದರು, ಒಬ್ಬೊಬ್ರು ಇಷ್ಟು ದಪ್ಪ ಇದ್ದರು. ಅವ್ರದ್ದು ನಾನು ಅಲ್ಲಿ ಹೋಗಿ ಹಿಂಗೆ ಹಿಡ್ಕೊಳಕ್ಕೆ ಸಹಿತ ಇಲ್ಲ ನನ್ಕ. ತಳ್ಳಿಬಿಟ್ರು, ತುಳಸಿ ಗಿಡ ಐತೆ, ಅದ್ರ ಮೇಲೆ ಇಟ್ಟಿಗೆ ಅದೇ, ಅದು ಬಂದಿದ್ದು ಇಲ್ಲಿ ಬಿದ್ದೋಯ್ತು.
ಸರಿ
ಸಾಮಾನೆಲ್ಲ ಎತ್ಕೊಂಡು ಹೋಗ್ಬಿಟ್ಟಾರೆ ಸರ್.
ಹಾಂ, ನಿಮ್ಮ ಹೆಸರೇನಮ್ಮ? ನಿಮ್ಮ ಹೆಸರೇನು?
ನಮ್ಮಲಮ್ಮ.
ಹ್ಞೂ.
ಸರಿ.
ನಾನು ಸುಮಾರು 25 ವರ್ಷಗಳಿಂದ ಆ ದೊಡ್ಡ ಬಿಲ್ಡಿಂಗಲ್ಲಿ ವಾಸವಾಗಿದ್ದೀನಿ. ನನ್ನ ತಂಗಿಗೆ ಈ ಮನೇನ 15 ವರ್ಷದ ಹಿಂದೆ ನಾನು ನಮ್ಮ ತಾಯಿದು ಆಸ್ತಿ ಮಾರಿಬಿಟ್ಟು ಇದನ್ನು ತಗೊಂಡಿದ್ದೆ. ತಗೊಂಡು ನನ್ನ ತಂಗಿಗೆ ಗಿಫ್ಟ್ ಮಾಡಿಕೊಟ್ಟಿದ್ದೀನಿ. ಯಾರೋ ಕಿಡಿಗೇಡಿಗಳು ಮೊನ್ನೆ ಈ ಕಡೆ ಬಂದು ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ನಾವು ಹಂಗಾಗಿ ಕೇರ್ಲೆಸ್ ಆಗಿ ಸುಮ್ಮನೆ ಇದ್ಬಿಟ್ಟಿವಿ. ಲಾಸ್ಟಿಗೆ ನೋಡಿದ್ರೆ ಇಲ್ಲಿ ಬಂದು 5:30ಗೆ ಎಲ್ಲ ಕೆಡವಿ ನಮ್ಮ ತಂಗಿದು ಒಡವೆ, ವಸ್ತು, ದುಡ್ಡು, ಕಾಸು, 2 ಹೆಣ್ಮಕ್ಳು ನನ್ನ ತಂಗಿಗೆ. ಆ 2 ಹೆಣ್ಮಕ್ಳು ಮದುವೆ ಮಾಡೋಕ್ಕೋಸ್ಕರ ಅವಳು ಕೂಲಿ ಮಾಡಿ ಮನೆ ಕೆಲಸ ಮಾಡಿ ಒಂದೊಂದು ರೂಪಾಯಿನೂ ಸೇರಿಸಿಟ್ಕೊಂಡು ಆ ಮಕ್ಕಳು ಮದುವೆ ಮಾಡೋಣ ಅಂತೇಳಿ ಇಟ್ಟಿದ್ದನ್ನು ಆ ಸೂಟ್ ಕೇಸ್ ಸಮೇತ ತೊಗೊಂಡೋಗ್ಬಿಟ್ಟಿದ್ದಾರೆ. ಎಲ್ಲ ಸಾಮಾನು ತಾವೇ ನೋಡ್ತಾ ಇದ್ದೀರಿ, ಎಲ್ಲ ಹೊರಗಡೆ ಬಿದ್ದಿದೆ. ಎಲ್ಲ ಒಡೆದು ಧ್ವಂಸ ಮಾಡಾಕಿದ್ದಾರೆ. TV ಗಿವಿ ಆ ಸೂಟ್ ಕೇಸ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಏನೂ ಇಲ್ಲ, ಆ ಲೆವೆಲಿಗೆ ಮಾಡಿ ಎಲ್ಲ ಸರ್ವನಾಶ ಮಾಡಿದ್ದಾರೆ. ನಾವು ಯಾರಾದರೂ ಏನಾದರೂ ಬಂದು ಹೇಳ್ತೀವಿ ಅಂದರೆ ನಮ್ಮನ್ನು ಹೊಡಿತೀವಿ, ಮುಗಿಸ್ತೀವಿ, ಆ ಥರ ಈ ಥರ ಅಂತ ಎದುರಿಸ್ತಾ ಇದ್ದಾರೆ. ನಾವು ಇದು BTM layout first stage ಅಂತೇಳಿ, 72 ward number
ಈ ಏರಿಯಾ ಅಡ್ರೆಸ್ ಹೇಳಿ ಕರೆಕ್ಟಾಗಿ. ಹ್ಞೂ ಹ್ಞೂ.
ಇದ್ರ ಹಿನ್ನೆಲೆ ಯಾರಿದ್ದಾರೆ?
172.
ಹಿಂದೆ ಯಾರಿದ್ದಾರೆ?
ಸರ್, ಇಲ್ಲಿ ಬಂದು ಕೆಲಸ ಮಾಡೋರೆಲ್ಲ ಅವ್ರು ರಾಮಲಿಂಗಾರೆಡ್ಡಿ ಅವರ ಹೆಸರು ಹೇಳ್ತಾರೆ, ಬಟ್ ಅವರು ಇದರಲ್ಲಿ ಇದಾರೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಅವರಂತೂ ಇಂಥದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವರು ಅವ್ರ ಹೆಸರನ್ನ ಬಳಸ್ಕೊಂಡು ಅವ್ರ ಹೆಸ್ರಿಗೆ ಮಸಿ ಬಳಸೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಿತ್ಯ ಇದು ನಡೀತಾ ಇದೆ. ಅವ್ರ ಸಾಹೇಬ್ರ ಗಮನಕ್ಕೆ ಇದೆಲ್ಲ ಹೋಗಿಲ್ಲ ಅಂತ ಕಾಣಿಸ್ತದೆ. ತಮ್ಮ ಮೂಲಕ ಇದೆಲ್ಲ ಇಡೀ ದೇಶಕ್ಕೆ ಗೊತ್ತಾಗಬೇಕು ಸರ್. ಇಂಥವ್ರನ್ನ ನೀವು ತಡೆ ಹಾಕಿಲ್ಲ ಅಂದರೆ ನಾವು ಈ ಸಮಾಜದಲ್ಲಿ ನಮ್ಮಂಥವ್ರು ಬದುಕೋಕ್ಕಾಗಲ್ಲ ಸರ್.
ಇಲ್ಲ, ಈಗ ಇದು ಹೊಡೆದಾಕಿದಾರಲ್ಲ, ಅವಾಗ ನೀವು ಯಾರನ್ನ ಇದ್ರ, ಯಾರನ್ನ ಗೊತ್ತಿರೋರು
ನಿಮ್ಗೆ ಯಾವುದೇ ರೀತಿ.
ನಾವು ಯಾರೂ ಇದ್ದಿಲ್ಲ ಸರ್.
ನಿಮ್ಗೆ?
ನಮ್ಮ ತಂಗಿ ಊರಿಗೆ ಹೋಗಿದ್ದಾಳೆ ಹಬ್ಬಕ್ಕೋಸ್ಕರ. ಆ ಹಬ್ಬಕ್ಕೆ ಹೋಗಿರೋ ಟೈಮ್ ನೋಡ್ಕೊಂಡು ಈ ಕಡೆಯಿಂದ ಸೀಟ್ ಸ್ವಲ್ಪ ಹೊಡೆದಾಕಿ ನೋಡ್ಬಿಟ್ಟು.